ಹಲೋ ಸ್ನೇಹಿತರೆ, welcome back to GS kitchenvlogs and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಡಿಫ್ರೆಂಟ್ ರೀತಿಯಲ್ಲಿ ಹಾಕುವಂಥ ಬೇಬಿ ಕುಚ್ಚುಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನಾನು ಬೇಬಿ ಕುಚ್ಚುಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂತ 70 ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. 70 ಎಳೆ ಅಂತಂದರೆ ಅಲ್ಲಿಗೆ ಡಬಲ್ ಆದಾಗ 140 ಎಳೆ ಥ್ರೆಡ್ ಆಗುತ್ತೆ. ಸೊ ಈ ಥ್ರೆಡ್ಡಿಂದ ಈಗ ನಾನು ಕುಚ್ಚುಗಳನ್ನ ಹಾಕೋತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈ ರೀತಿ ನೀಡಲ್ನ ಹಾಕಿಬಿಟ್ಟು ಥ್ರೆಡ್ನ ಮೇಲೆ ತಗೋಬೇಕು. ಸ್ನೇಹಿತರೆ, ಸ್ವಲ್ಪ ಟೈಟಾಗಿರುತ್ತೆ, ನೋಡಿಕೊಂಡು ಸ್ವಲ್ಪ ಹೋಲ್ಗಳನ್ನ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಬರುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಥ್ರೆಡ್ಗಳನ್ನೆಲ್ಲ ನೀಟಾಗಿ ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ನೋಡಿ, ನೀಟಾಗಿ ಈ ರೀತಿ ಇಟ್ಕೊಂಡು ಎಳ್ಕೊಂಡು ಬರಬೇಕು. ಇಲ್ಲಿ ನಾನು ಸ್ವಲ್ಪ ಉದ್ದವಾಗಿ ಬಿಟ್ಕೋತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಒಂದು ನಾಟನ್ನ ಹಾಕ್ಕೋಬೇಕಾಗತ್ತೆ. ನಾಟ್ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿ ನಾನು ಒಂದು ಹೆಮ್ಮಿಂಗ್ ನೀಡಲ್ನ ತೊಗೊಂಡು ಜರಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾನು ನಾಟ್ಗಳನ್ನ ಹಾಕೋತೀನಿ. ಸ್ನೇಹಿತರೆ, ಈ ಬೇಬಿ ಕುಚ್ಚು ಒಂಥರ ಡಿಫ್ರೆಂಟ್ ಟೈಪಲ್ಲಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ನೋಡಿ, ಈ ರೀತಿ ಫಸ್ಟು ಕುಚ್ಚು ಮಧ್ಯದಲ್ಲಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಅದಾದಮೇಲೆ ಒಂದು ರೌಂಡ್ ಈ ಥರ ಫಸ್ಟು ಟೈಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಟೈಟ್ ಮಾಡ್ಕೋಬೇಕು. ಅದಾದಮೇಲೆ ಲೆಫ್ಟ್ ಸೈಡಿಂದ ನೀಡಲ್ನ ಈ ರೀತಿ ತೊಗೊಂಬರ್ಬೇಕು. ಇಲ್ಲಿ ಒಂದು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ವ, ಅದರೊಳಗಡೆಯಿಂದ ನೀಡಲ್ ಹಾಕಿ ನೋಡಿ ಈ ರೀತಿ ಆಚೆ ಎಳ್ಕೊಂಡ್ರೆ ಒಂದು not create ಆಗುತ್ತೆ. ಈ ನಾಟ್ ತುಂಬಾ ಸೇಫ್ ಆಗಿರುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕುಚ್ಚು ಬಿಚ್ಚೋಗೋದಿಲ್ಲ. ನೋಡಿ, ಒಂದು 3 ಸರಿ ಈ ರೀತಿ ಹಾಕ್ಕೊಂಡ್ರೆ ಸಾಕು. ನಾವು ಹಾಕ್ಕೊಂಡಿರೋಂಥ ನಾಟು ತುಂಬಾ ಸೆಕ್ಯೂರ್ ಆಗಿರುತ್ತೆ. ಈಗ ಕುಚ್ಚು ಕೆಳಗಡೆ ನಾವೇನು ನಾಟ್ ಹಾಕ್ಕೊಂಡಿರೋದಿರುತ್ತಲ್ವ, ಅದರ ಕೆಳಗಡೆಯಿಂದ ಈ ರೀತಿ ನೀಡಲ್ನ ಆಚೆ ತಗೋಬೇಕು. ಆಚೆ ತಗೊಂಡ್ರೆ ನಾವು ಹಾಕಿರೋವಂಥ ನಾಟು ಅದು ಮತ್ತು ಅದು ಬಂದಿರೋವಂಥ ಥ್ರೆಡ್ಡು ಎಲ್ಲ ಹಿಂದೆಗಡೆ ಇರುತ್ತೆ. ನೋಡೋದಕ್ಕೆ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿಗೆ ಈ ಕುಚ್ಚನ್ನು ಕಟ್ ಮಾಡ್ಕೋತೀನಿ.
ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಉದ್ದ ಇರಲಿ ಈ ಕುಚ್ಚು. ಕುಚ್ಚು ರೆಡಿ ಆಗಿದ್ದಾದಮೇಲೆ ನೀವು ಈ ಝರಿ ಥ್ರೆಡ್ ಏನಿರುತ್ತೆ ಅಲ್ವಾ, ಇದನ್ನು ಈ ರೀತಿ ಒಂದು ಗಂಟು ಹಾಕಿ ಎತ್ತಿಟ್ಕೊಂಬಿಡಿ. ಮತ್ತು ಬೇರೆ ಕುಚ್ಚು ಹಾಕೋದಕ್ಕೆ ನಮಗೆ ಈಸಿ ಆಗುತ್ತೆ, ಬೇಗ ಹಾಕ್ಕೊಂಬಿಡ್ಬೋದು. ನೋಡಿ, ಈ ರೀತಿ ಗಂಟು ಹಾಕಿ ಎತ್ತಿಟ್ಕೊಂಬಿಡಿ. ಪಿಂಕ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲೇ ಹತ್ತಿರದಲ್ಲೇ, ತುಂಬ ಗ್ಯಾಪ್ ಬಿಡೋದಕ್ಕೆ ಹೋಗಬಾರ್ದು. ಗೊತ್ತಾಗಿಲ್ಲ ಅಂತಂದರೆ ನೀವು ಸ್ವಲ್ಪ ಅಳತೆ ಮಾಡ್ಕೊಳ್ಳಿ. ಒಂದು ಹಾಫ್ ಇಂಚ್ ಬಿಟ್ಕೊಂಡ್ರೆ ಸಾಕು. ಒಂದು ಹಾಫ್ ಇಂಚ್ ಜಾಗನ ಬಿಟ್ಟು ಸ್ನೇಹಿತರೆ, ಇದು ತುಂಬ ಟೈಟ್ ಇದೆ ಅಂತ ಅನ್ಸಿದ್ರೆ ಫಸ್ಟು ಏನಾದರೂ ತೊಗೊಂಡ್ಬಿಟ್ಟು ಸ್ವಲ್ಪ ಹೋಲ್ಗಳು ಮಾಡ್ಕೊಳ್ಳಿ. ಹೋಲ್ ಮಾಡಿ ಅದಾದಮೇಲೆ ಹಾಕ್ಕೊಳ್ಳಿ, ಆವಾಗ ತುಂಬ ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಈ ರೀತಿ ಇಲ್ಲಿ ನಾನು ಪಿಂಕ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೂ ಕೂಡ ನಾಟ್ ಹಾಕ್ಕೊಂಡ್ಬಿಡ್ತೀನಿ. ನಾವು ಕುಚ್ಚು ಹಾಕ್ಕೊಂಡಿರ್ತೀವಲ್ಲ, ಅದ್ರ ಮಧ್ಯದಿಂದ ನೋಡಿ ನೀಡಲ್ನ ಹಾಕಿ ಈ ರೀತಿ ಥ್ರೆಡ್ನ ಮೇಲೆ ತರಬೇಕು. ಅದಾದಮೇಲೆ ಇಲ್ಲಿರುವ ಸೈಡಲ್ಲಿ ಇನ್ನೂ ಸರಿ ಥ್ರೆಡ್ ಇರುತ್ತೆ ಅಲ್ವಾ, ಇದನ್ನು ಈ ರೀತಿ ಕೈಯಲ್ಲಿ ಇಟ್ಕೊಂಡು ಕುಚ್ಚು ಪಕ್ಕದಲ್ಲಿ ನೀಡಲ್ಲಿ ಹಾಕಿ ಈ ರೀತಿ ಥ್ರೆಡ್ನ ಎಳ್ಕೊತ ಬರಬೇಕು. ಆಗ ನಮಗಿಲ್ಲಿ ಒಂದು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗುತ್ತೆ. ಈ ರೌಂಡಿಂದ ಈ ರೀತಿ ನೀಡಲ್ಲಿ ಹಾಕಿ ಆಚೆ ತಕ್ಕೊಂಡ್ಬಿಡಬೇಕು. ಆಗ ನಮಗೆ ನಾಟ್ಗಳು ಕ್ರಿಯೇಟ್ ಆಗುತ್ತೆ. ಇದು ತುಂಬ ಈಸಿ ಮೆಥಡ್ ಸ್ನೇಹಿತರೆ ನಾಟ್ ಹಾಕೋದು. ಹಾಗೆಯೇ ತುಂಬಾ ಸೇಫಾಗಿರುತ್ತೆ ನಾವು ಹಾಕೋ ಅಂಥ ನಾಟ್ಗಳು. ಯಾವುದೇ ಕಾರಣಕ್ಕೂ ಕುಚ್ಚುಗಳೆಲ್ಲೂ ಬಿಚ್ಚೋಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ಈ ರೀತಿಯೇ ನಾಟ್ ಹಾಕೋದಕ್ಕೆ ಟ್ರೈ ಮಾಡಿ. ನೋಡಿ, 3 ಸರಿ ನಾಟ್ ಹಾಕ್ಕೊಂಡಿದ್ದಾಯ್ತಲ್ವ. ಈಗ ಹಿಂದೆಯಿಂದ ಥ್ರೆಡ್ನ ಆಚೆ ತರ್ತೀನಿ. ಥ್ರೆಡ್ನ ಆಚೆ ತೊಗೊಂಡಿದ್ದಾಯಿತು. ಈಗ ಏನು ಮಾಡಬೇಕು ಅಂತಂದರೆ ಕುಚ್ಚನ್ನು ನೋಡಿಕೊಂಡು ಲೆಂತು ಕಡಿಮೆ ಮಾಡ್ಕೋಬೇಕು. ಇಲ್ಲಿ ನಾವು ನೋಡಿ ಇಷ್ಟಿದ್ರೆ ಸಾಕಾಗುತ್ತೆ. ಈ ಲೆಂತನ್ನು ಕಮ್ಮಿ ಮಾಡ್ಕೋಬೇಕು. ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೀಟಾಗಿ ಒಂದ್ಸರಿ ಟ್ರಿಮ್ ಮಾಡ್ಕೋಬೇಕು. ಇದು ತುಂಬ ಉದ್ದ ಆಯಿತು ಅಂತ ಅನಿಸಿದ್ರೆ ಇದಕ್ಕಿಂತ ಇನ್ನು ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಮಾಡ್ಕೋಬೋದು. ಅಥವಾ ಇದೇನಾದರೂ ಉದ್ದ ಆಗಿದೆ ಅಂತ ಅನಿಸಿದ್ರೆ ಇದನ್ನು ಕೂಡ ಸ್ವಲ್ಪ ನಾವು ಈ ರೀತಿ ಟ್ರಿಮ್ ಮಾಡ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಸ್ಟಾರ್ಟಿಂಗಲ್ಲೇ ನಿಮ್ಗೆ ಯಾವ ಥರ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಎಷ್ಟು ಗ್ಯಾಪ್ ಬಿಟ್ಕೊಂಡಿರ್ತೀವಿ ಅಲ್ವ, ಅಷ್ಟೇ ಗ್ಯಾಪಲ್ಲೇ ನೋಡಿಕೊಂಡು ಮತ್ತು ನಾವು ಈ ರೀತಿ ಇನ್ನೊಂದು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಏನು ತೋರಿಸೋದಕ್ಕೆ ಹೋಗಲ್ಲ, ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅಂದರೆ ಒಂದು ಕುಚ್ಚು ದೊಡ್ಡದಾಗಿ ಹಾಕೋಬೇಕು, ಇನ್ನೊಂದು ಚಿಕ್ಕದಾಗಿ ಹಾಕೋಬೇಕು, ಅದಾದಮೇಲೆ ಇನ್ನೊಂದು ಕುಚ್ಚು ದೊಡ್ಡದಾಗಿ ಮತ್ತು ಚಿಕ್ಕದಾಗಿ, ಇದೇ ಥರ ಫುಲ್ ಸ್ಯಾರಿನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈ ಬೇಬಿ ಕುಚ್ಚಿಗೆ ನೀವು 400 ರುಪೀಸಿಂದ 450ವರೆಗೂ ನೀವು ಚಾರ್ಜ್ ಮಾಡ್ಕೋಬೋದು. ಸ್ನೇಹಿತರೆ, ಅದೇ ಥರ ಇಲ್ಲಿ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಆದಷ್ಟು ತುಂಬ ಸ್ವಲ್ಪ ನೋಡಿ ಈ ರೀತಿ ಲೆಂತಿಯಾಗಿ ಇರಬೇಕಾಗತ್ತೆ. ನೋಡಿ, ಇಷ್ಟು ಉದ್ದ ಇರಬೇಕಾಗತ್ತೆ. ನೋಡ್ಕೊಳ್ಳಿ, ಬೇಕಾದರೆ ಟೇಪ್ ತಗೊಂಡು ಅಳತೆ ಕೂಡ ಮಾಡ್ಕೋಬೋದು ನೀವು. 1.5 ಇಂಚಿಂದ 2 ಇಂಚು ನೀವು ಥ್ರೆಡ್ಡನ್ನು ಬಿಟ್ಕೋಬೇಕಾಗತ್ತೆ ಕೆಳಗಡೆ ಕುಚ್ಚು ಕಟ್ಟೋದಕ್ಕೆ ಅಂತ. ಬಿಟ್ಟಿದ್ದಾದಮೇಲೆ ನೋಡಿ, ಸ್ಟಾರ್ಟಿಂಗಲ್ಲಿ ಮಾಮೂಲಿಯಾಗೇ ನಾನಿಲ್ಲಿ ಗಂಟನ್ನು ಹಾಕೋತಾ ಇದ್ದೀನಿ. ಈ ರೀತಿ ಒಂದು 3 ಸಾರಿ ನಾಟ್ ಹಾಕ್ಕೊಂಬಿಡೋಣ. ನಾಟ್ ಹಾಕಿ ಆದಮೇಲೆ ಇಲ್ಲಿಂದ ಥ್ರೆಡ್ನ ಆಚೆ ತಕ್ಕೋತೀನಿ. ಆಚೆ ತಗೊಂಡು ಅಲ್ಲೇ ಕಟ್ ಮಾಡ್ಕೋತೀನಿ ಈ ಸಾರಿ. ನೋಡಿ, ಹೀಗೇ ಅದರ ಹತ್ರನೇ ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಈಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ನೋಡಿ, ಒಂದು ಗೋಲ್ಡ್ ಕಲರ್ದು ಬೀಡ್ ಇಟ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಅಂತ ಏನಿಲ್ಲ ಸ್ನೇಹಿತರೆ, ಯಾವುದಾದ್ರೂ ವೇಸ್ಟ್ ಬೀಡು ಅಥವಾ ಕಲರ್ ಹೋಗಿರೋ ಅಂಥ ಬೀಡ್ಗಳು, ಹಳೆ ಬೀಡ್ಗಳೆಲ್ಲ ಇರುತ್ತೆ ಅಲ್ವಾ, ಅದು ಯಾವುದನ್ನು ವೇಸ್ಟ್ ಮಾಡದಿರೋ ಹಾಗೆ ಹಾಗೇ ಎತ್ತಿಟ್ಕೊಂಡಿರಿ. ಈ ಥರ ನಾವೇನಾದರೂ ಕುಚ್ಚುಗಳು ಬೇರೆ ಡಿಫ್ರೆಂಟ್ ಟೈಪಲ್ಲಿ ಕಟ್ಟಬೇಕಾದ್ರೆ ನಮಗೆ ಅದು ಯೂಸ್ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ನಮಗೆ ನಾವು ಹಾಕ್ಕೊಂಡಿರೋಂಥ ಬೀಡ್ ಎಲ್ಲೂ ಕಾಣದೇ ಇರೋ ಹಾಗೆ ಇಟ್ಕೊಂಡು ನಾಟನ್ನ ಮಾಡ್ಕೋಬೇಕು. ಸೇಮ್ ಅದೇ ಥರ ಸ್ನೇಹಿತರೆ, ನಾವು ಮೇಲ್ಗಡೆ ಯಾವ ರೀತಿ ನಾಟ್ ಹಾಕ್ಕೊಂಡ್ವಿ ಅಲ್ವಾ, ಅದೇ ಥರನೇ ಇಲ್ಲೂ ಕೂಡ ನಾಟನ್ನ ಮಾಡ್ಕೋಬೇಕಾಗತ್ತೆ. ಥ್ರೆಡ್ನ ಆಚೆ ತಗೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ. ಅಲ್ಲೇ ಸ್ವಲ್ಪ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಈಗ ಇಲ್ಲಿ ಇದ್ರ ಕೆಳಗಡೆ ಇನ್ನೂ ಒಂದು ಬೀಡನ್ನ ಹಾಕ್ಕೋತೀನಿ.
ಇಲ್ಲೂ ಕೂಡ ಒಂದು ನಾಟ್ ಹಾಕೋತೀನಿ ಸ್ನೇಹಿತರೆ. ನಾಟ್ನ ಮಾಡಿ ಆದಮೇಲೆ ನಮಗೆ ಇಲ್ಲಿ ಕೆಳಗಡೆ ಕುಚ್ಚು ಎಷ್ಟುದ್ದ ಬೇಕೋ ನೋಡಿಕೊಂಡು ಅಷ್ಟಕ್ಕೆ ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಾಗ ನಮಗೆ ಕುಚ್ಚು ಈ ಥರ ಬರುತ್ತೆ. ಇದು ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಈಗ ಇದ್ರ ಪಕ್ಕ ಇನ್ನೊಂದು ಮಾಡ್ತೀನಿ ನೋಡಿ. ನಾನು ಪಿಂಕ್ ಕಲರ್ ಥ್ರೆಡ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಒಂದು ಅರ್ಧ ಇಂಚು, ಗೊತ್ತಾಗಿಲ್ಲ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಒಂದು ಟೇಪ್ ಏನಾದರೂ ತೊಗೊಳ್ಳಿ, ಥ್ರೆಡ್ನ ಎಳ್ಕೋಬೇಕು. ಈಗ ಇಲ್ಲಿ ಮಾಮೂಲಿಯಾಗಿ ಒಂದು ನಾಟ್ ಹಾಕೋತೀನಿ. ನಾಟ್ ಹಾಕಿ ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಅದಾದಮೇಲೆ ಸ್ನೇಹಿತರೆ, ಇಲ್ಲಿ ಒಂದು ಬೀಡ್ ಹಾಕ್ಕೊಂಡು ಇಲ್ಲಿ ಇನ್ನೊಂದು ನಾಟನ್ನು ಹಾಕೋತೀನಿ ಸ್ನೇಹಿತರೆ. ಈಗ ಇಲ್ಲಿ ಒಂದು ಬೀಡ್ ಆಯ್ತಲ್ಲ, ಒಂದೇ ಬೀಡೆ ಸಾಕು. ಕರೆಕ್ಟಾಗಿ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ನೆಕ್ಸ್ಟ್ ನಾವು ಇದೇ ಈ ಥರ ಅಂದರೆ ಇಲ್ಲೇನು ಹಾಕ್ಕೊಂಡಿದ್ದೀವಲ್ಲ ಅದೇ ಥರ ಇನ್ನೊಂದು ಬೀಡನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ಟಿ ತೋರಿಸಿದ್ದೀನಿ ಅಲ್ವಾ, ಇದೇ ಥರ ನೀವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಒಂದು ಸಾರಿ ಈ ಬೇಬಿ ಕುಚ್ಚನ್ನ ಟ್ರೈ ಮಾಡಿ ನೋಡಿ, ಸೀರೆಗೊಂದು ಹೊಸ ಲುಕ್ಕೇ ಬರುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಈ ಒಂದು ಬೇಬಿ ಕುಚ್ಚುಗಳು ಕಾಣಿಸುತ್ತೆ. ಈ ಬೇಬಿ ಕುಚ್ಚಿಗೆ ನೀವು 400 to 500ವರೆಗೂ ನೀವು ಚಾರ್ಜ್ ಮಾಡ್ಕೋಬೋದು. ಕೆಲವೊಂದು ಸರಿ ಪ್ಲೇಸ್ ಮೇಲೆ ಕೂಡ ಇದನ್ನು ಡಿಪೆಂಡ್ ಆಗಿರುತ್ತೆ. ಈಗ ಇಲ್ಲಿ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು ಇದು. ಫಸ್ಟು ನೀಡಲ್ ಹಾಕಿಬಿಟ್ಟು ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡು ಸ್ನೇಹಿತರೆ, ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಹಿಂದೆ ಇರುವಂಥ ಥ್ರೆಡ್ನ ಈ ರೀತಿ ಎರಡು ಪಾರ್ಟ್ ಮಾಡ್ಕೋಬೇಕು ನಾವು. ಎರಡು ಪಾರ್ಟ್ನ ಮಾಡಿಕೊಂಡು ನೋಡಿ, ಆದಷ್ಟು ಸ್ವಲ್ಪ ಎರಡು ಕಡೆ ಸಮವಾಗಿರೋ ಥರ ಈ ರೀತಿ ತಗೋಬೇಕು. ಎರಡು ಪಾರ್ಟ್ ಮಾಡ್ಕೊಂಡಿದ್ದಾದಮೇಲೆ ರೈಟ್ ಸೈಡಲ್ಲಿರುವಂಥ ಥ್ರೆಡ್ನ ಲೆಫ್ಟ್ ಸೈಡ್ಗೆ ತಗೋಬೇಕು. ಲೆಫ್ಟ್ ಸೈಡಲ್ಲಿರುವಂಥ ಥ್ರೆಡ್ನ ಈ ರೀತಿ ರೈಟ್ ಸೈಡ್ಗೆ ಹಾಕ್ಕೋಬೇಕು. ತುಂಬ ಈಸಿಯಾಗಿರುತ್ತೆ ಸ್ನೇಹಿತರೆ, ಹಾಗೆಯೇ ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಇಷ್ಟೇ ನೋಡಿ, ಎಷ್ಟು ಈಸಿಯಾಗಿದೆ. ಈ ರೀತಿ ಇಟ್ಕೊಂಡು ಈಗ ಇಲ್ಲಿ ನಾವು ಒಂದು ನಾಟ್ ಹಾಕ್ಕೋಬೇಕು. ತುಂಬಾ ಒಳ್ಳೆ ಟ್ರೆಂಡಿಂಗಲ್ಲಿರುವಂಥ ಒಂದು ಬೇಬಿ ಕುಚ್ಚು ಡಿಸೈನ್ ಇದು.
ಇದನ್ನು ಹೀಗೇ ಇಟ್ಕೊಂಡು ಈ ರೀತಿ ನಾಟ್ ಹಾಕ್ಕೋಬೇಕು. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಬಿಟ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಬಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಟ್ ಮಾಡ್ಕೋತೀನಿ. ಲಾಸ್ಟಲ್ಲಿ ನೋಡಿ, ಲಾಸ್ಟ್ not ಏನು ಹಾಕೋತೀರಲ್ವ, ಆವಾಗ ಈ ರೀತಿ ಒಂದು ಬೀಡನ್ನ ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಈ ರೀತಿ ಜರುಗಿಸ್ಬಿಟ್ಟು ಒಂದು ಬೀಡ್ ಹಾಕ್ಕೊಂಬಿಡೋಣ. ಬೀಡ್ ಹಾಕ್ಕೊಂಡು ಈ ಕಡೆಯಿಂದ ಇವಾಗ ಇನ್ನೊಂದು ನಾಟ್ ಹಾಕ್ಕೋತೀನಿ. ನೋಡಿ, ಈ ಥರ ಬಂದಾಗ ಅದು ಕರೆಕ್ಟಾಗಿ ಮಧ್ಯಕ್ಕೆ ಬರುತ್ತೆ. ನೋಡಿಕೊಂಡು ಒಂದು ಕರೆಕ್ಟಾಗಿ ಇದು ಬೀಡ್ ಮಧ್ಯಕ್ಕೆ ಬರೋ ಹಾಗೆ ನೀವು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಥ್ರೆಡ್ನ ಇಲ್ಲಿಂದ ಆಚೆ ತಕ್ಕೋತೀನಿ. ಕೆಳಗಡೆಯಿಂದ ಥ್ರೆಡ್ನ ಆಚೆ ತಕ್ಕೋಬೇಕು. ಈಗ ಲೆಂತ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಬೇಬಿ ಕುಚ್ಚು ನೋಡೋದಕ್ಕೆ ಸ್ನೇಹಿತರೆ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ ನೋಡಿ, ಫಸ್ಟು ಈ ರೀತಿ ಥ್ರೆಡ್ನ ಮೇಲೆ ಎಳ್ಕೋಬೇಕು. ಅದಾದಮೇಲೆ ಆದಷ್ಟು ಸಮವಾಗಿ ಎರಡು ಪಾರ್ಟ್ ಅಂದರೆ ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡ್ಕೊಂಡಿದ್ಮೇಲೆ ರೈಟ್ ಸೈಡಲ್ಲಿರುವಂಥದ್ದನ್ನು ಲೆಫ್ಟ್ ಸೈಡಿಗೆ ತೊಗೋಬೇಕು ಥ್ರೆಡ್ಡು, ರೈಟಲ್ಲಿರೋದು ಲೆಫ್ಟ್ಗೆ, ಲೆಫ್ಟಲ್ಲಿರುವಂಥ ಥ್ರೆಡ್ಡು ರೈಟ್ಗೆ. ಈ ಥರ ಈಸಿಯಾಗಿ ಇಟ್ಕೊಂಬಿಡಬೇಕು. ಇಟ್ಕೊಂಡು ಅದಾದಮೇಲೆ ಒಂದು ನಾಟ್ ಹಾಕ್ಕೋಬೇಕು. ಬೀಡ್ ಬೇಡ ಅಂದರೆ ಇದೇ ಥರ ಕೂಡ ನೀವು ಹಾಕ್ಕೋಬೋದು. ಇದನ್ನು ಕೂಡ ಸಮವಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಆ್ಯಸ್ it is ಇದೇ ಥರ ಕೂಡ ನೀವು ಹಾಕ್ಕೋಬೋದು. ಸ್ನೇಹಿತರೆ, ಮೂರು ರೀತಿಯ ಬೇಬಿ ಕುಚ್ಚುಗಳನ್ನ ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲ ಬೇಬಿ ಕುಚ್ಚುನು ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಬೇಬಿ ಕುಚ್ಚುಗಳು. ಸೊ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.